Hello guys, good morning. So ಇದು ನಂದಿ ಹಿಲ್ಸಲ್ಲಿ part 2 video. I hope last video ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ಗೊತ್ತಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ನನ್ನೆಲ್ಲ ವೀಡಿಯೋಸ್ ಹೇಗೆ ಬರ್ತಿದೆ ಅಂತಲೂ ಕೂಡ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತಲ್ಲ, ಬನ್ನಿ.
ಈಗ ಅಕ್ಕ, ಇದು ವಾಚ್ ಟವರ್ ಇಲ್ಲಿ ಬರುತ್ತೆ.
ಬುರುಜು.
KSTDC ಅಲ್ಲಿ ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಂಡ್ರೆ ನಮ್ ರೂಮ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ ಅಕ್ಕ. ನೋಡಿ, ಇಲ್ಲಿ ಬನ್ನಿ, ಬರುತ್ತೆ ನೋಡಕ್ಕ, ಅದು ವಾಚ್ ಟವರ್ ಅದು. ಅಲ್ಲಿಂದ ಒಬ್ಬ ಸೈನಿಕ ಅಂತ ಒಬ್ಬ ಅಲ್ಲಿ ನಿಂತ್ಕೊಂಡ್ರೆ, ವಾಚ್ ಟವರ್ ಅಲ್ಲಿ ನಿಂತ್ಕೊಂಡ್ರೆ ಅದು ಒಂದು ಸಪೋರ್ಟಿಂಗ್ ವಾಲ್. ಅಂದ್ರೆ ಕೆಳಗಡೆಯಿಂದ ಫೈರ್ ಮಾಡುದು, ಅದ್ರೊಳಗಡೆ ಇರೋಂಥದ್ದು ಏನು ಆಗಲ್ಲ. ಆ ತರ ಅದು ಒಂದು ವಾಚ್ ಟವರ್. ಅಲ್ಲಿಂದ ನಿಂತ್ಕೊಂಡ್ರೆ ಈ ಕಿಟಕಿಗಳು ಕಾಣುತ್ತಲ್ಲ, ಆ ಕಿಟಕಿಗಳೆಲ್ಲ ಬಂದು ಯಾವ ಕಡೆಯಿಂದ ಶತ್ರುಗಳು ಎಲ್ಲಿಂದ ಬರ್ತಾರೆ ಅಂತ ಜಸ್ಟ್ ಅಬ್ಸರ್ವೇಷನ್ ಮಾಡಿ ಅಲ್ಲಿಂದ ಫೈರ್ ಇದು ಇನ್ಫಾರ್ಮೇಶನ್ ಮಾಡ್ತಾ ಇದ್ದಂತ ಜಾಗ ಅದು. ಅದಕ್ಕೆ ಅದನ್ನ ವಾಚ್ ಟವರ್ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಕಾವಲು ಗೋಪುರ ಅಂತ ಹೇಳ್ತಾರೆ. ಅಲ್ಲಿಂದ ಇಲ್ಲಿಗೆ ಮಿನಿಮಮ್ ಒಂದು 200 ಮೀಟರ್ಸ್ ಆಗುತ್ತೆ ಅಷ್ಟೇ. ಇಲ್ಲಿ ಟಿಪ್ಪು ಸುಲ್ತಾನ್ ಸಮರ್ ಪ್ಯಾಲೇಸ್ ಇದೆಯಲ್ಲ, ಇಲ್ಲಿ ರಾಜ ಉಳ್ಕೊಂಡಿದ್ದಂತ ಸಿಚುವೇಶನ್ ಅಲ್ಲಿ ಅಲ್ಲಿ ಒಬ್ಬ ಸೈನಿಕ ಇರ್ತಾನೆ. ಅಲ್ಲಿ ಒಬ್ಬ ಸೈನಿಕ ಇದ್ದು ಶತ್ರುಗಳು ಯಾವ ಕಡೆಯಿಂದ ಬರ್ತಾರೆ ಅಂತ ಜಸ್ಟ್ ಅಬ್ಸರ್ವ್ ಮಾಡಿ ಹೇಳಿದ ತಕ್ಷಣ, ಇನ್ಫಾರ್ಮ್ ಮಾಡಿದ ತಕ್ಷಣ, ನೋಡಿ ಇದೆಲ್ಲ ಫೋರ್ಟ್, ಇದೆಲ್ಲ ವಾಲು, ಇದೆಲ್ಲ ಕೋಟೆ. ನೋಡಿ ಇಲ್ಲೆಲ್ಲ ಬನ್ನಿ ಇಲ್ಲಿ.
ಇದೆಲ್ಲ ಅವಾಗೆ ಹಾಕಿರೋದು.
ಇದೆಲ್ಲ ಪಾಳೆಗಾರ ಕಾಲದಲ್ಲಿ ಕಟ್ಟಿರೋಂಥ ನೋಡಿ.
ಇಟ್ಟಿಗೆ ಗಾರೆ.
ನೋಡಿ, ಇದೆಲ್ಲ ಬಂದು ವಿತೌಟ್ ಸಿಮೆಂಟ್ ಇದೆಲ್ಲ ಅಕ್ಕ ಇದು. ವಿತ್ ಲೈಮ್ ಸ್ಟೋನ್ ಅಂತ ಹೇಳ್ತಾರಲ್ಲ, ಅಂದ್ರೆ ಕೋಳಿ ಮೊಟ್ಟೆ, ಬೆಲ್ಲ, ಸುಣ್ಣ, ಮರಳು, ಹಸಿ ಇಟ್ಟಿಗೆ ಎಲ್ಲ ಬಂದು ಪಾಳೆಗಾರ ಕಟ್ಟಿರೋಂಥದ್ದು. ನೋಡಿ, ಇದೆಲ್ಲ ಬಂದು ಬೋನರ್ ಒಂದು ಗನ್ ಪಾಯಿಂಟ್ಸ್ ಇದೆಲ್ಲ. ಅಂದ್ರೆ ಬಿಲ್ಲು ಮತ್ತೆ ಬಾಣ ಅಂತ ಮತ್ತೆ ಬಂದೂಕನ್ನ ಇಡ್ತಾ ಇದ್ರು. ಮತ್ತೆ ಇದು ನೋಡಿ, ಈ ತರ ನೋಡಿ, ಇಲ್ಲಿ ಬನ್ನಿ ನೋಡಿ, ಈ ತರ ಬಾಕ್ಸ್ ಟೈಪ್ ಬರುತ್ತಲ್ವಾ, ಗನ್ ಪಾಯಿಂಟ್ ಅದು. ಅಂದ್ರೆ ಪಿರಂಗಿ ಇಟ್ಟು ಫೈರ್ ಮಾಡ್ತಾ ಇದ್ದಿದ್ದು.
ಪೆರಂಗಿ.
ನೋಡಿ, ಆವತ್ತಿನ ಇಟ್ಟಿಗೆ ನೋಡಿ ಎಷ್ಟು ಚಿಕ್ಕದಾಗಿದೆ ಅಂತ. ಹಸಿ ಮಣ್ಣಲ್ಲಿ ಮುದ್ದೆ ಮಾಡ್ಬಿಟ್ಟು ಈ ತರ ಚಪಾತಿ ತರ ಮಾಡ್ಕೊಂಡ್ಬಿಟ್ಟು ಅಲ್ಲೇ ತಟ್ಟಿ ಅಲ್ಲೇ ಇಡ್ತಾ ಇದ್ದಿದ್ದು. ಯಾಕೆ ಅಂತಂದ್ರೆ ವಿತ್ ವಾಟರ್ ಇರುತ್ತೆ ಹಸಿ ಮಣ್ಣಂದ್ರೆ. ಇದು ಕ್ಯೂರಿಂಗ್ ಆಗುತ್ತೆ ವಿತ್ ಇದು ಬಂದು ಅರ್ಕಾವತಿ ನದಿ ಮೂಲ ಅಂತ ಹೇಳ್ಬಿಟ್ಟು ಇಲ್ಲಿದೆ, ಬನ್ನಿ ತೋರಿಸ್ತೀನಿ. ಇದು ಬಂದು ಸುಮಾರು ನದಿ ಮೂಲಗಳು ಅಂತ ಹೇಳಿದ್ನಲ್ಲ ಅಕ್ಕ, ನಾನು ನಿಮ್ಗೆ ಆಗ್ಲೇ ಹೇಳಿದ್ದೆ, ಅಮೃತ ಸರೋವರ ಹತ್ರ ಬಂದಾಗ 5 ನದಿ ಮೂಲಗಳು ಬರುತ್ತೆ ಅಂತ ಹೇಳಿದೆ. 5 ನದಿ ಮೂಲಗಳಲ್ಲಿ ಇಲ್ಲಿ ಬಂದು ಟೋಟಲಿ 3 ನದಿ ಮೂಲ ಇದೆ. ನೋಡಿ, ಇದು ಒಂದು ಅರ್ಕಾವತಿ ಆಯ್ತು, ಮೇಲೆ ಹೋದ ಪಾಲರ್ ಅಂತ, ಇನ್ನೊಂದು ಅಂತರ್ಗಂಗೆ ಅಂತ. ಈ 3 ನದಿ ಮೂಲ ನೋಡ್ಬೋದು. ಇನ್ನೆರಡು ನದಿ ಮೂಲ ಬಂದ್ರೆ ಚನ್ನಗಿರಿಯಲ್ಲೊಂದು, ಸ್ಕಂದಗಿರಿಯಲ್ಲಿ ಒಂದು ಕಾಣುತ್ತೆ. ಈ ನದಿ ಮೂಲ ನೋಡಿ ಅಕ್ಕ, ಈ ನದಿ ಮೂಲ ಇಲ್ಲಿಂದ ಹುಟ್ಟಿ ಈ ಕಡೆಯಿಂದ ಭೂಮಿ ಒಳಗಡೆಯಿಂದ ಹರ್ಕೊಂಡು ಸ್ಟ್ರೈಟ್ ಹೋಗಿ ಇದ್ರ ಹತ್ರ ಹೋಗುತ್ತೆ. ತಿಪ್ಗೊಂಡಳ್ಳಿ ಜಲಾಶಯ ಅಂತ ಹೇಳ್ಬಿಟ್ಟು ಮೇಕೆದಾಟು ಕನಕಪುರ ಇದೆಯಲ್ಲ, ಮೇಕೆದಾಟು ಹತ್ರ ಹೋಗುತ್ತೆ ಇದು. ನದಿ ಮೂಲ ಬೇರೆ, ನದಿ ಬೇರೆ. ನದಿ ಅಂತಂದ್ರೆ, ನದಿ ಮೂಲ ಅಂತಂದ್ರೆ ಹತ್ತಾರು ಕಡೆ ಹುಟ್ಟೋದನ್ನ ನದಿ ಮೂಲ ಅಂತಾರೆ. ನದಿ ಅಂತಂದ್ರೆ ಹತ್ತಾರು ಕಡೆ ಹುಟ್ಟಿ ಒಂದ್ ಕಡೆ ಸೇರೋದನ್ನ ನದಿ ಅಂತ ಹೇಳ್ತಾರೆ ಅಕ್ಕ. ನೋಡಿ, ಅಲ್ಲಿ ಬೋರ್ಡ್ ಇದೆ ನೋಡಿ ಸರ್ ಅಲ್ಲಿ.
ಅರ್ಕಾವತಿ ಉಗಮ ಸ್ಥಾನ. ಇದು ಹೇಗೆ ನ್ಯಾಚುರಲ್
ಅಕ್ಕ, ಇದು ಬಂದು ನ್ಯಾಚುರಲ್ ಹುಟ್ಟುತ್ತೆ ಅಕ್ಕ. ನೋಡಿ, ನೀರ್ ನೋಡಿ ಎಷ್ಟು ವೈಟ್ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇನ್ನು ಸ್ವಲ್ಪ ಹೋಗೋಣ ಅಂದ್ರೆ ಇನ್ನು ಸ್ವಲ್ಪ ಅಕ್ಕ, ಮುಂಚೆ ಎಲ್ಲ ಕುಡಿತಾರೆ, ನಾವ್ ಎಷ್ಟೋ ಸರಿ ಕುಡಿದಿದೀವಿ.
ಅವಾಗೆಲ್ಲ ಇದನ್ನ ಕುಡಿತಿದ್ರು ಅನ್ಸುತ್ತಲ್ಲ?
ತುಂಬಾ ಒಳ್ಳೇದಕ್ಕ ಇದು.
ಹೌದಾ?
ಹಾ.
ಹಣ್ಣ.
ನೋಡಿ ಸರ್, ಇದು ಬಂದು ಇದು ಬಂದು ಕಾಡ್ ಕರಿಬೇವು ಅಂತ ಹೇಳ್ಬಿಟ್ಟು, ಕರಿಬೇವಿನ ಸೊಪ್ಪು.
ನಿಂಬೆಹಣ್ಣು ಸ್ಮೆಲ್.
ಅಂದ್ರೆ ನಮ್ ನಾಡ್ ಕರಿಬೇವು ಬೇರೆ, ಇದು ಕಾಡ್ ಕರಿಬೇವು ಇದು. ಅಂದ್ರೆ ಇದು ಕಾಡ್ ಕರಿಬೇವು ಅಂದ್ರೆ ಇದು ವೈಲ್ಡ್ ಅಲ್ಲಿ ಮಾತ್ರ ಸಿಗುತ್ತೆ. ನೋಡಿ, ಇದು ಸ್ವಲ್ಪ ಎಲೆಕ್ಕೆ ಸ್ಮೆಲ್ ನೋಡಿ ಅಕ್ಕ, ಇದು ಒಳ್ಳೆ ನಿಂಬೆಹಣ್ಣು ಸ್ಮೆಲ್ ಬರುತ್ತೆ ನೋಡಿ ಬೇಕಾದ್ರೆ. ಇದು ನಿಂಬೆಹಣ್ಣು ಸ್ಮೆಲ್ ಬರುತ್ತೆ, ಬಟ್ ಇದ್ರಲ್ಲಿ ಹಣ್ಣು ಬರುತ್ತೆ, Light green colour fruit ಬರುತ್ತೆ.
ಚೆನ್ನಾಗಿದೆ fragrance.
ಲೈಟ್ ಗ್ರೀನ್ ಕಲರ್ ಫ್ರೂಟ್.
ಇಲ್ಲಿದೆ, ಇಲ್ಲಿದೆ.
ಆ ಫ್ರೂಟ್ ತಿಂದ್ರೆ ಚೆನ್ನಾಗಿರುತ್ತೆ. ಬಟ್ ಅದಿನ್ನು ಏಜ್ ಆಗಿಲ್ಲ ಅಕ್ಕ ಅದಕ್ಕೆ. ಇನ್ನು ಮ್ಯಾಕ್ಸಿಮಮ್ ಇನ್ನೂ ಒಂದು 15-20 ದಿವಸ ಹೋಗ್ಬೇಕು, ಇನ್ನು ಸ್ವಲ್ಪ ದಪ್ಪ ಆಗುತ್ತೆ.
ಹಾಯ್.
ಅವಾಗ ತಿಂದ್ರೆ ಸಿಪ್ಪೆ ಉಗಿಬೇಕು, ಬೀಜ ಉಗಿಬೇಕು, ಬರೀ ಚಪ್ಪಲ್ಸಿದ್ರೆ ಚೆನ್ನಾಗಿರುತ್ತೆ. ತಿನ್ಲಿಕ್ಕೆ ಸೂಪರ್ ಪ್ಯೂರ್ ವಾಟರ್ ಇದು. ಎಷ್ಟು ಕೋಲ್ಡ್ ಇರುತ್ತೆ ಅಂದ್ರೆ ಅಕ್ಕ, ತುಂಬಾ ನಾವು ಫ್ರಿಜ್ ಕಿಂತ ಹೆಚ್ಚಾಗಿರುತ್ತೆ. ಬೇಕಾದ್ರೆ ವಾಟರ್ ಮುಟ್ ನೋಡ್ಕೊಂಡ್ ಹೋಗಿ, ತೊಂದ್ರೆ ಇಲ್ಲ. ಕೊಡಿ ಅಕ್ಕ, ಇಟ್ಕೊಂತೀನಿ.
ನೀವು ಕುಡೀರಿ ಅಣ್ಣ, ಇಟ್ಕೊಂಡಿದ್ದೀರಾ ಅವಾಗಿಂದ. ನೀರು ಕೂಡ ಫುಲ್ ಕ್ಲಿಯರ್ ಇದೆ. ಬಟ್ ವ್ಯೂವರ್ಸ್, ಯಾರಾದ್ರೂ ಬರ್ಬೇಕಾದ್ರೆ ಒಬ್ಬೊಬ್ರೆ ಅಂತೂ ಬಂದು ನೋಡಕ್ ಹೋಗ್ಬೇಡಿ. ಯಾರಾದ್ರೂ ಜೊತೆಲಿ ಗೈಡ್. ಹಾ, ಫುಲ್ ಕೋಲ್ಡ್ ಇದೆ. ಎಷ್ಟು ಕ್ಲಿಯರ್ ಇದೆ ನೋಡಿ ನೀರು. ಒಳಗಡೆ ಇರೋ ಸಣ್ಣ ಸಣ್ಣ ಕಲ್ಲು ಕೂಡ ಕಾಣಿಸ್ತಿದೆ.
ಇದು ಮಳೆಯಲ್ಲಿ ಬೀಳೋ ಪಾಚಿ ಅಕ್ಕ ಇದು. ಇಲ್ಲ ಅಂತಂದ್ರೆ ಅದನ್ನು ತೆಗೆದು ಬಿಡ್ತಾರೆ. ಇವಾಗ ಸ್ವಲ್ಪ ನೀರಿದೆಯಲ್ಲ, ಇನ್ನೊಂದು 2 ಡೇಸ್ ಬಿಟ್ಟು ಬಂದ್ ನೋಡಿ, ಆ ಒಂಚೂರು ಪಾಚಿ ಇರಲ್ಲ ಅಕ್ಕ. ಮುಟ್ಬೇಡಿ, ಮುಟ್ಟಿದ್ರೆ ಕೆರೆತ ಶುರುವಾಗುತ್ತೆ.
ಸುಮ್ನೆ ಜಸ್ಟ್ ಕಿತ್ರುನು ಕೆರೆತ ಸ್ಟಾರ್ಟ್ ಆಗುತ್ತೆ.
ನಾವ್ ಸುಮ್ನೆ ಈ ತರ ಮುಟ್ಕೊಂಡ್ರೆ ಸಾಕು ಅದನ್ನ. ಫುಲ್ ಹತ್ತದಿಂದ ಝೂಮ್ ಮಾಡಿ, ಸಣ್ಣ ಸಣ್ಣ ಮುಳ್ಳಿರುತ್ತೆ ಅದ್ರಲ್ಲಿ.
ಇದೇನ್ ವ್ಯೂವರ್ಸ್ ನೋಡ್ಬೋದು, ಹೋಗ್ತಾ ಇರ್ಬೇಕಾದ್ರೆ ಅನೇಕ ಜಾತಿಯ ಸಸ್ಯ ವರ್ಗಗಳು ಕೂಡ ನಾವು ನಂದಿ ಹಿಲ್ಸ್ ಅಲ್ಲಿ ನೋಡ್ಬೋದು. ಸೊ ಅದರಲ್ಲಿ ಕಾಡು ಮಲ್ಲಿಗೆ ಒಳ್ಳೆ ಪರಿಮಳ ಇದೆ ಮಾತ್ರ. ಎಲ್ಲ ಹೂ ಕಚ್ತಿರೋ ಇಲ್ಲಿ ತೋರಿಸಿ.
ಹೇಳಿ ಸರ್.
ಮಲ್ಲಿಗೆ ಹೂ, ಕಾಡು ಮಲ್ಲಿಗೆ.
ಅಣ್ಣ, ಇಲ್ಲಿದೆ ನೋಡಿ, ನಾಲ್ಕೈದಿದೆ ನೋಡಿ ಇಲ್ಲಿ.
ಇಲ್ಲಿದೆ ಇನ್ನು ತುಂಬಾ ಫ್ರೇಗ್ರೆನ್ಸ್ ತುಂಬಾ ಚೆನ್ನಾಗಿದೆ.
ಓಕೆ ಸರ್, ನೋಡಿ ಸರ್, ಇವಾಗ ನಾವು ಹೋಗ್ತಾ ಇರೋಂತ ಪ್ಲೇಸ್ ಬಂದು ಟಿಪ್ಪು ಡ್ರಾಪ್ ಅಂತ ಹೇಳ್ತಾರೆ. ಟಿಪ್ಪು ಡ್ರಾಪ್ ಅಂತಂದ್ರೆ ಸುಮಾರು ಒಂದು 300 ವರ್ಷದಿಂದ ಇಲ್ಲಿ ಟಿಪ್ಪು ಸುಲ್ತಾನ್ ಅಂತ ಆಳ್ವಿಕೆ ಮಾಡ್ತಾ ಇದ್ದಂತ ಸಿಚುವೇಶನ್ ಅಲ್ಲಿ ಟಿಪ್ಪುಗೆ ಬ್ರಿಟಿಷರಿಗೆ ಆಗಾಗ ಯುದ್ಧ ಆಗ್ತಾ ಇತ್ತು. ಆ ಯುದ್ಧದಲ್ಲಿ ತಪ್ಪಿಸ್ಕೊಂಡ್ ಬಂದಂತ ಶತ್ರುಗಳನ್ನ ತಗೊಂಬಂದು ಇಲ್ಲಿ ಈ ಕಡೆ ಈ ಜಾಗದಲ್ಲಿ ನಿಲ್ಸ್ಬಿಟ್ಟು ಕಣ್ಣಿಗೊಂದು ಕಪ್ಪು ಬಟ್ಟೆ ಕಟ್ಟಿ ಕೈಯಿಂದ ಮಡಚ್ಬಿಟ್ಟು ಅಲ್ಲಿಂದ ಕೆಳಗಡೆ ತಳ್ತಾ ಇದ್ದಂತ ಘೋರ ಕಂದಕ ಇದು. ಅಂದ್ರೆ ಇದು ಬಂದು ಸಿ ಲೆವೆಲ್ ಎಬೋವ್ ಬಂದು 4000 ಫೀಟ್ ಇದೆ, ನಾರ್ಮಲ್ ಲೆವೆಲ್ ಬಂದು 600 ಡೀಪ್ ಇದೆ. ಬಟ್ ನಮ್ಗೆ ಅಲ್ಲಿ ಸ್ವಲ್ಪ ಸ್ಲಿಪ್ ಆದ್ರೂ ಕೆಳಗಡೆ ಬೀಳೋ ಅಂತ ಚಾನ್ಸಸ್ ಇರುತ್ತೆ. ಅದರಿಂದ ನಮ್ ಗೌರ್ಮೆಂಟ್ ನವರು ನೋಡಿ ಇದೆಲ್ಲ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ ಡ್ರಿಲ್ಸ್ ಎಲ್ಲ ಹಾಕಿದ್ದಾರೆ. ಮುಂಚೆ ಇಲ್ಲೆಲ್ಲ ಬಂದು ಬೀಳ್ತಾ ಇದ್ರು, ಇವಾಗ ಯಾವ್ದು ಸದ್ಯಕ್ಕೆ ಯಾವ್ದು ಇಲ್ಲ.
ಅದೇ ಎಲ್ಲ ಕವರ್ ಮಾಡಿದಾರಲ್ಲ.
ಹೌದು ನೋಡಿ, ಇಲ್ಲಿಂದ ನೋಡಿದ್ರೆ ನಮ್ಗೆ ಡೈರೆಕ್ಟ್ ಡಿಪ್ ಕಾಣುತ್ತೆ ನೋಡಿ, ವಿತೌಟ್ ಸಪೋರ್ಟಿಂಗ್.
ಅಯ್ಯೋ ಭಗವಂತ,
ಇಲ್ಲಿ ಮಿಸ್ ಆದ್ರೆ ಡೈರೆಕ್ಟ್ ಕೆಳಗಡೆ ಹೊರಟೋಗ್ತಾನೆ. ಹರಿಶ್ಚಂದ್ರ ಘಾಟೆ ಡೈರೆಕ್ಟ್ ನೋಡಿ.
ಭಯಂಕರವಾಗಿದೆ.
ನಿಮ್ಗೆ ಡೌಟ್ ಇದೆ ನೋಡಿ, ಇಲ್ಲಿ ಟಿಪ್ಪು ಡ್ರಾಪ್ ಅಂತ ಇಲ್ಲಿ ಇಷ್ಟು ಇದೆ ನೋಡಿ ಬೇಕಾದ್ರೆ.
ಅದನ್ನೇ ಎಲ್ಲ ಕಿತ್ಬಿಟ್ಟಿದ್ದಾರೆ.
ಅಯ್ಯೋ ನಮ್ ಜನ ಎಲ್ಲ ಗೊತ್ತಿರೋದಕ್ಕ ನೋಡಿ ಇದು ಟಿಪ್ಪು ಡ್ರಾಪ್ ಅಂತ ಹೇಳ್ಬಿಟ್ಟು ಹಿಸ್ಟ್ರಿ ಇದು. ಮೈನ್ ಡ್ರಾಪ್ ಪಾಯಿಂಟ್ ಅಕ್ಕ. ಆಕ್ಚುಲಿ ಇಲ್ಲಿಂದ ಬಂದು ಆ ಬಂಡೆ ಲಾಸ್ಟ್ ಕಾರ್ನರ್ವರೆಗೂ ಇದೆಲ್ಲ ಟಿಪ್ಪು ಡ್ರಾಪ್ ಇದು. ಅದ್ರಲ್ಲಿ ಮೈನ್ ಅಂತಂದ್ರೆ ಅಲ್ಲಿಂದ ನೋಡಿದ್ರೆ ಸ್ವಲ್ಪ ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ಜನ ನಿಂತಿದಾರಲ್ಲ, ಅದು ಸನ್ಸೆಟ್ ಪಾಯಿಂಟ್ ಅದು. ಅಂದ್ರೆ ಸಂಜೆ 5:30 5:45 ಆ ಮೂಮೆಂಟ್ ನಾವು ಅಲ್ಲಿಂದ ಆ ಕಡೆಯಿಂದ KSTDC hotel ಇದೆಯಲ್ಲ, ಮಯೂರ ಹೋಟೆಲ್, ಆ ಹೋಟೆಲ್ ಕಡೆಯಿಂದ ಮುಂದೆ ನಡ್ಕೊಂಡ್ ಬಂದ್ರೆ ಈ ಬಂಡೆ ಮೇಲೆ ಕಾರ್ನರ್ ಹೊರಟೋದ್ರೆ ನಾವು ಸನ್ಸೆಟ್ ಪಾಯಿಂಟ್. ಅಲ್ಲಿಂದ ನೋಡಿ ಈ ಡೈರೆಕ್ಷನ್ ಗೆ ಸನ್ಸೆಟ್ ನೋಡ್ಬೋದು.
ಈ ಡೈರೆಕ್ಷನ್.
ಈ ಡೈರೆಕ್ಷನ್ ಗೆ.
ಮಾರ್ನಿಂಗ್ ಟೈಮ್ ಫುಲ್ ಚೆನ್ನಾಗಿರುತ್ತೆ.
ಮಾರ್ನಿಂಗ್ ಟೈಮ್ ಎಲ್ಲ ಫಾಗ್ ಎಲ್ಲ ಇರುತ್ತೆ ಆಲ್ಮೋಸ್ಟ್ ಎಲ್ಲ ಮಾರ್ನಿಂಗ್ ಟೈಮ್ ಸನ್ರೈಸ್. ನರಿ, ಇದು ತೋಳ ಅಂತಾರಲ್ಲ, ತೋಳನು ಇದೆ.
ತೋಳ,
ಉಡಾ ತರ ರ್ಯಾಬಿಟ್ ಆ ತರ ಎಲ್ಲ ಆಲ್ಮೋಸ್ಟ್ ಇರೋದೆ.
ಜಿಂಕೆ, ಜಿಂಕೆ.
ಜಿಂಕೆ ಇಲ್ಲ ಅಕ್ಕ. ನೋಡಿ ಅಕ್ಕ,
ಜಾಸ್ತಿ ಹೊತ್ತಿಗೆ ನೀವು ಮಾತಾಡಿ.
ನೋಡಿ ಇದು ಬಂದು ಸನ್ಸೆಟ್ ಪಾಯಿಂಟ್ ಇದು. ಇಲ್ಲಿಂದ ನಾವು ನಿಂತ್ಕೊಂಡ್ರೆ ನೋಡಿ ಈ ಡೈರೆಕ್ಷನ್ಗೆ ನಮ್ಗೆ ಸನ್ಸೆಟ್ ಕಾಣುತ್ತೆ. ಆ ಕಡೆ ಕಾಣಂತ ಬೆಟ್ಟಗಳು ಬಂದು ಮಾಕ್ಲಿ ದುರ್ಗ ಆಗ್ಬೋದು, ತೊಂಡೆಬಾವಿ ಬೆಟ್ಟಗಳಾಗ್ಬೋದು, ಆ ಕಡೆ ಡೈರೆಕ್ಷನ್ ಬರುತ್ತೆ. ಈ ಬೆಟ್ಟಗಳ ಮಧ್ಯೆ ಸನ್ಸೆಟ್ ಆಗುತ್ತೆ. ಮತ್ತೆ ಇವಾಗ ನಾವು ಬಂದಿದ್ದ ದಾರಿ ಇದೆ ನೋಡಿ ಸರ್, ಇಲ್ಲಿ ಬರುತ್ತೆ ನೋಡಿ ನಾವು ಬಂದಿದ್ದ ದಾರಿ ಈಗ. ಅದು ಬಂದು ಟಿಪ್ಪು ಡ್ರಾಪ್, ಅದು ಕೆಳಗಡೆ ಇರೋದು. ಆ ಟಿಪ್ಪು ಡ್ರಾಪ್ ಅನ್ನು ನೋಡ್ಕೊಂಡು ನಾವ್ ಇಲ್ಲಿ ಬಂದಿದ್ದೀಗ. ಮತ್ತೆ ಇಲ್ಲಿಂದ ಹೋದ್ರೆ ಯೋಗಾನಂದೀಶ್ವರ ದೇವಾಲಯ ಅಂತ ಈ ಕಡೆ ಮುಂದೆ ಇದೆ. ಬನ್ನಿ ಯಾಕಲ್ಲ ಒಂದು 5 ನಿಮಿಷ ಕೂತ್ಕೊಂಡು ನೋಡಿ ಸರ್. ಇದು ಬಂದು ಇದು ಬಂದು ಯೋಗಾನಂದೀಶ್ವರ ದೇವಸ್ಥಾನ ಅಂತ. ಈ ದೇವಸ್ಥಾನದಿಂದ ಪಶ್ಚಿಮ ಭಾಗದಲ್ಲಿ ಬಂದ್ರೆ ವಿದ್ಯಾಗಣಪತಿ ದೇವಸ್ಥಾನ ಅಂತ ಒಂದು, ಮತ್ತೆ ದಕ್ಷಿಣ ಮುಖಿ ಆಂಜನೇಯ ಸ್ವಾಮಿ ಅಂತ ಹೇಳ್ಬಿಟ್ಟು ಸುಮಾರು ಒಂದು 600 ವರ್ಷದ ಹಿಂದೆ ವ್ಯಾಸರಾಯರು ಅಂತ ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮೀಜಿಗಳು ಹಿಂದಿನ ಜನ್ಮದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತ ದೇವಸ್ಥಾನ ಅದು. ಅದಕ್ಕೆ ದಕ್ಷಿಣ ಮುಖಿ ಅಂತ ಏನು ಕರೀತಾರೆ ಅಂತಂದ್ರೆ, ನಿಮ್ಗೆ ರಾಮಾಯಣದಲ್ಲಿ ಬರುತ್ತಲ್ವಾ, ಸೀತೆನ ಎತ್ಕೊಂಡು ಹೋದಾಗ ರಾವಣ ಸೀತೆನ ಎತ್ಕೊಂಡು ಹೊರಟೋಗ್ತಾರೆ. ಎತ್ಕೊಂಡು ಹೋದಾಗ ಅವರು ರಾಮ ಬಂದು ಒಂದು ಉಂಗುರದ ಜೊತೆ ಅಂದ್ರೆ ರಾಮ ಇವರು ರಾವಣ ಬಂದು ಸೀತೆನ ಶ್ರೀಲಂಕಾ ಕಡೆ ತಗೊಂಡ್ ಹೋಗ್ತಾನೆ, ಎತ್ಕೊಂಡು ಹೊರಟೋಗ್ತಾನೆ. ಎತ್ಕೊಂಡು ಹೋದ್ಮೇಲೆ ಬಂದು ಇವರು ಆಂಜನೇಯ ಸ್ವಾಮಿಗೆ ಒಂದು ಉಂಗುರ ಕೊಟ್ಬಿಟ್ಟು ಸೀತೆ ಎಲ್ಲಿದ್ದಾರೆ ಹುಡ್ಕೊಂಡ್ ಹೋಗು ಅಂತ ಹೇಳಿದಾಗ ಆ ಸೀತೆನ ಹುಡ್ಕೊಂಡು ದಕ್ಷಿಣ ಕಡೆ ಮುಖ ಹಾಕೊಂಡ್ರೆ ಶ್ರೀಲಂಕಾ ಕಡೆ ಮುಖ ಹಾಕೊಂಡು ಹೋಗ್ತಾರೆ ಅಂತ ಆಂಜನೇಯ ಸ್ವಾಮಿ ಇದು. ಅಂದ್ರೆ ಎಲ್ಲ ಆಂಜನೇಯ ಸ್ವಾಮಿ ಹತ್ರನೂ ಒಂದೇ ಒಂದು ಡಿಫ್ರೆಂಟ್ ಇರುತ್ತೆ. ಇಲ್ಲಿ ಏನಂತಂದ್ರೆ ಹಿಂದೆ ಮೂರ್ ಜುಟ್ಟು ಬರುತ್ತೆ. ಮೂರ್ ಜುಟ್ಟು ಅಂದ್ರೆ ಒಂದು ಮಧ್ವಾಚಾರ್ಯರು, ರಾಮಾನುಜಾಚಾರ್ಯ, ಮತ್ತೆ ಇನ್ನೊಂದೇನೋ ಇದೆ. ಈ ಮೂರ್ ಅದ್ರಲ್ಲಿ ಮೂರ್ ಜುಟ್ಟು ಬರುತ್ತೆ. ಮತ್ತೆ ಒಂದು ಕೈಯಲ್ಲಿ ಪರ್ವತ ಇರುತ್ತೆ, ಇನ್ನೊಂದು ಕೈಯಲ್ಲಿ ಆಂಜನೇಯ ಗದೆ ಇರುತ್ತೆ. ಎಲ್ಲ ಆಂಜನೇಯ ಹತ್ರನು. ಆದ್ರೆ ಇಲ್ಲಿ ಆ ತರ ಅಲ್ಲ, ಒಂದು ಕೈಯಲ್ಲಿ ಸೌಗಂಧಿಕ ಅನ್ನೋ ಒಂದು ಪುಷ್ಪ, ಮತ್ತೆ ಇನ್ನೊಂದು ಕೈಯಲ್ಲಿ ಆಶೀರ್ವಾದ ಮಾಡ್ತಿರ್ತಾರೆ.
ಬಟ್ ಇದು ನನಗೆ ಅಷ್ಟೊಂದು ಹೇಳಲಿಕ್ಕೆ ಅಷ್ಟೊಂದಿಲ್ಲ, ಅವರು ಪಟಾಪಟ್. ನೋಡಿ ಅಕ್ಕ, ಇದು ಬಂದು ಯೋಗನಂದೀಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು, ಇದು ಬಂದು 959 ವರ್ಷದ ಹಿಂದೆ ರಾಜರಾಜೇಂದ್ರ ಚೋಳ ಅನ್ನೋರು ಕಟ್ಟಿರುವಂತ ದೇವಸ್ಥಾನ ಇದು. ಇಲ್ಲಿ ಬಂದು ಇಲ್ಲಿ ಚಪ್ಪಲಿ ಇಲ್ಲಿ ಬಿಟ್ಟು ಅವ್ರ ಮನೆ.
ಯೋಗನಂದೀಶ್ವರ ದೇವಾಲಯ.
ಬನ್ನಿ ನೋಡಿ ಸರ್, ಇಲ್ಲಿ ಒಂದು ಆಶ್ಚರ್ಯ ಏನಂದ್ರೆ ಅಕ್ಕ, ಇದು ಇವತ್ತಿನ ಕಾಲಕ್ಕೆ ಒಂದು ಮನೆ ಕಟ್ಬೇಕು ಅಂದ್ರೆ ಪಾಯ ಹಾಕಿ ಎಲ್ಲ ಹಾಕಿ ಬಂದೋಬಸ್ತ್ ಮಾಡಿ ಒಂದು ಇದು ಎಲ್ಲ ಒಂದು ಪಾಯ ಮತ್ತೊಂದು ಮತ್ತೊಂದು ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಕ್ಲೀನ್ ಆಗಿ ಒಂದು ಪಿಲ್ಲರ್ ಎಲ್ಲ ಹಾಕಿ ಕಟ್ತಾರೆ. ಈ ದೇವಸ್ಥಾನಕ್ಕೆ ಯಾವುದೇ ವಿಧವಾದ ಪಾಯ ಹಾಕಿಲ್ಲ ನೋಡಿ. ನ್ಯಾಚುರಲ್ ಬಂಡೆ ಯಾವ ತರ ಇದೆಯೋ ಇಲ್ಲಿ ಸ್ವಲ್ಪ ಹೈಟ್ ಇದೆ, ಹೋಗ್ತಾ ಹೋಗ್ತಾ ತಗ್ಗಿರುತ್ತೆ. ನಿಮ್ಗೆ ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ. ಯೋಗನಂದೀಶ್ವರ ದೇವಸ್ಥಾನದ ಒಳಗಡೆ ಹೋದ್ಮೇಲೆ ಅದು ಅಲೋವೆರಾ ಹಾಕೋದು.
ಇದು ಆಲೋವೆರಾನಾ?
ಹಾ, ಅಲೋವೆರಾ ಅಲ್ವಾ ಅದು?
ಈ ತರ ಇದೆ ಡಿಸೈನ್ ಆಗಿ.
ಹಾ, ಇಲ್ಲಿ ಒಳಗಡೆ ಹೋದ್ರೆ ಪಾರ್ವತಿ ಮಾತಾ ಮುಕ್ತಾಂಬೆ ಅಂತಿದೆ. ಆ ಮುಕ್ತಾಂಬೆ ಹೋದ್ರೆ ಫುಲ್ ಡೀಪ್ ಆಗಿದೆ ಅದು. ಈಶ್ವರವನ್ನು ಸ್ವಲ್ಪ ಮೇಲೆ ಇದ್ದಾರೆ. ಯೋಗನಂದೀಶ್ವರ ಅಂತ ಏನು ಕರೀತಾರೆ ಅಂದ್ರೆ ಇಲ್ಲಿ ಬಂದು ಶಿವ ಬಂದು ಧ್ಯಾನದಲ್ಲಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಯೋಗನಂದೀಶ್ವರ ಅಂತ ಹೇಳ್ತಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಶಿವನ ಹತ್ರ ನಾವು ಕಷ್ಟ ಸುಖ ಏನು ಹೇಳಂಗಿಲ್ಲ. ಯಾಕೆ ಅಂದ್ರೆ ಶಿವ ಧ್ಯಾನದಲ್ಲಿರೋದ್ರಿಂದ ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅನ್ನೋ ಒಂದು ಉದ್ದೇಶದ ಮೇಲೆ ನಾವ್ ಯಾವುದೇ ಕಾರಣಕ್ಕೂ ನಾವೇನು ಹೇಳಂಗಿಲ್ಲ. ಒಳಗಡೆ ಹೋದ್ಮೇಲೆ ಪಾರ್ವತಿ ಹತ್ರ ಏನಾದ್ರು ಕಷ್ಟ ಸುಖ ಹೇಳ್ಕೊಂಡ್ರೆ ಮುಕ್ತಿ ಕೊಡ್ತಾರೆ ಅನ್ನೋ ಒಂದು ಊಹೆ ಮೇಲೆ ಮುಕ್ತಾಂಬ ಅಂತ ಹೇಳ್ತಾರೆ ಅಕ್ಕ ಅವ್ರನ್ನ.
ಮುಕ್ತಮ್ಮ.
ಮುಕ್ತಾಂಬ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ಬಂದು ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯರು ಇಲ್ಲಿ ಪಂಚಲೋಹದ ವಿಗ್ರಹ ಕೊಟ್ಟಿದ್ದಾರೆ. ಮತ್ತೆ ದ್ವಾರ ಬಾಗಿಲು ಮಾಡಿಸಿದ್ದಾರೆ. ಇಲ್ಲಿ ಬನ್ನಿ ಹೇಳಿ.
ಕೃಷ್ಣರಾಜೇಂದ್ರ ಒಡೆಯರ್.
ಕೃಷ್ಣರಾಜ ಇವರು ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ಇವರು ನೋಡಿ. ಇದು ಬಂದು ಸಂಸ್ಕೃತ ಭಾಷೆ ಇದು. ಈ ದೇವಸ್ಥಾನದ ಹಿಸ್ಟ್ರಿ ಇದು.
ಓಕೆ.
ನೋಡಿ, ಇಲ್ಲಿ ಬಂದು ಯೋಗಿ ನಂದೀಶ್ವರ ಅಂತ ಹೇಳ್ತಾರೆ.
ಇದನ್ನ ಇದ್ ಮಾಡಿದಾರಾ, ಕನ್ನಡಕ್ಕೆ ಟ್ರಾನ್ಸ್ಫರ್ ಮಾಡಿ?
ಇಲ್ಲ ಇಲ್ಲ ಇಲ್ಲ, ಇದು ಆವತ್ತಿನ ಇಲ್ಲ ಇಲ್ಲ ಇಲ್ಲ, ಅದೇನು ಗೊತ್ತಿಲ್ಲ, ಅದು ಗೊತ್ತಿಲ್ಲ ಅಕ್ಕ ಅದು.
ಭಾಷಾಂತರ ಮಾಡ್ಸಕ್ ಆಗಿಲ್ಲ. ಆಗಾಗ ಮಾಡಿರುವಂತದ್ದು ಸಂಸ್ಕೃತ. ಹಿಂದಿಯಲ್ಲಿರೋ ತರ ಇದೆ ಅಲ್ಲ, ಕನ್ನಡ?
ಇಲ್ಲ ಅಕ್ಕ, ಸಂಸ್ಕೃತ ಅಂದ್ರೆ ನೋಡಿ ಸ್ವಲ್ಪ ಎಲ್ಲ ಹಿಂದಿ ತರಾನೇ ಬರುತ್ತೆ ಸಂಸ್ಕೃತ ಭಾಷೆ. ಅಕ್ಕ, ಇದ್ರೊಳಗಡೆ ಮೊಬೈಲ್ ಅಲ್ಲೋ ಇಲ್ಲ.